ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ರೇಷನ್ ಕಾರ್ಡ್ ಇರುವಂಥವ್ರಿಗೆ ತುಂಬಾ ಇಂಪಾರ್ಟೆಂಟ್ ಆಗಿರುವ ಮಾಹಿತಿ ಆಗಿರುತ್ತೆ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ರೇಷನ್ ಕಾರ್ಡ್ ಇರುವಂಥವ್ರು ಪ್ರತಿಯೊಬ್ಬರು ಕೂಡ ಇದೇ ತಿಂಗಳು ಮೂವತ್ತನೇ ತಾರೀಕು ಅಂದರೆ ಏಪ್ರಿಲ್ ಮೂವತ್ತನೇ ತಾರೀಕೊಳಗಡೆ ಈ ಒಂದು ಕೆಲಸನ ನೀವು ಕಡ್ಡಾಯವಾಗಿ ಮಾಡಲಿಲ್ಲ ಅಂತಂದರೆ ನಿಮ್ಮ ರೇಷನ್ ಕಾರ್ಡು ಕ್ಯಾನ್ಸಲ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಸರ್ಕಾರದಿಂದನೇ ತುಂಬ ಸ್ಟ್ರಿಕ್ಟ್ ಆಗಿ ಆರ್ಡರ್ ಆಗಿರುವಂಥದ್ದು. ಈ ರೀತಿ ತುಂಬ ಸರಿ ಟೈಮನ್ನ ಕೊಟ್ಕೊಳ್ತಾ ಬಂದಿದ್ದಾರೆ. ಬಟ್ ಆದರೆ ತುಂಬ ಜನ ಈ ಕೆಲಸಗಳನ್ನ ಮಾಡೇ ಇಲ್ಲ. ಸೊ ಆದರೆ ಏನು ಕೆಲಸ ಮಾಡಬೇಕು ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತೀನಿ. ನಿಮ್ಗೆಲ್ರಿಗೂ ಕೂಡ ಗೊತ್ತು, ರೇಷನ್ ಕಾರ್ಡ್ ಕ್ಯಾನ್ಸಲ್ ಆದರೆ ನಿಮಗೆ ಗೃಹಲಕ್ಷ್ಮಿ ಯೋಜನಾ ಹಣ ಬರೋದಿಲ್ಲ, ಹಾಗೆ ಅನ್ನಭಾಗ್ಯ ಯೋಜನಾ ಅಕ್ಕಿ ಉಚಿತವಾಗಿ ಸಿಗೋದಿಲ್ಲ, ಮತ್ತು ಫ್ರೀಯಾಗಿ ಹಾಸ್ಪಿಟಲಲ್ಲಿ ತೋರಿಸಿ ಟ್ರೀಟ್ಮೆಂಟ್ನ ತಗೊಳ್ಳೋದಕ್ಕಾಗಲ್ಲ, ಹಾಗೆ ಸಬ್ಸಿಡಿಯಿಂದ ಸಿಗುವಂಥ ಹಣಗಳನ್ನ ಯಾವುದು ಕೂಡ ಪಡೆಯೋದಕ್ಕಾಗಲ್ಲ. ರೇಷನ್ ಕಾರ್ಡು ಎಲ್ಲ ಕೆಲಸಗಳಿಗೂ ತುಂಬ ಇಂಪಾರ್ಟೆಂಟಾಗಿ ಬೇಕಾಗುತ್ತೆ. ಸೊ ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ತುಂಬ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಮಾಹಿತಿ ಆಗಿರುತ್ತೆ. ಹಾಗೆ ಹತ್ತೊಂಬತ್ತನೇ ಕಂತಿನ ಹಣ, ಗೃಹಲಕ್ಷ್ಮಿ ಯೋಜನಾ ಹತ್ತೊಂಬತ್ತನೇ ಕಂತಿನ ಹಣನೂ ಕೂಡ ಏಪ್ರಿಲ್ ಎರಡನೇ ವಾರದಲ್ಲಿ ಬಿಡುಗಡೆ ಆಗುತ್ತೆ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮೇ ತಿಳಿಸಿದ್ರು. ಸೊ ಏಪ್ರಿಲ್ ಎರಡನೇ ವಾರ ಕೂಡ ಸ್ಟಾರ್ಟ್ ಆಯಿತು. ಮುಗಿಯೋದಕ್ಕೆ ಕೇವಲ ಇನ್ನು ಎರಡು ದಿನ ಮಾತ್ರನೇ ಕಾಲಾವಕಾಶ ಇರೋದು. ಇವತ್ತು ಶುಕ್ರವಾರ, ಇವತ್ತು ಮತ್ತೆ ನಾಳೆ ಎರಡೇ ದಿನ. ಹಾಗಾದ್ರೆ ಇವತ್ತೇನಾದರೂ ಬಿಡುಗಡೆ ಮಾಡ್ತಾರಾ ಇವತ್ತು ಸಂಜೆ, ಅಥವಾ ನಾಳೆ ಏನಾದರೂ ಬಿಡುಗಡೆ ಮಾಡ್ತಾರಾ ನಾಳೆ ಬೆಳಗ್ಗೆ ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸ್ಕಿಪ್ ಮಾಡ್ತಾ ನೋಡ್ತಾ ಹೋದರೆ ನಿಮಗೆ ಮಾಹಿತಿ ಕ್ಲಿಯರ್ ಆಗಿ ಅರ್ಥ ಆಗಲ್ಲ. ಸೊ ಹಾಗಾಗಿ ವಿಡಿಯೋನ ಫ್ರಮ್ ಬಿಗಿನಿಂಗಿಂದ ಎಂಡಿಂಗ್ವರೆಗೂ ಫುಲ್ ವಾಚ್ ಮಾಡಿದರೆ ನಿಮಗೆ ಫುಲ್ ಇನ್ಫಾರ್ಮೇಷನ್ ಸಿಗುತ್ತೆ. ಸೊ ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದಾರೆ ಎಲ್ಲರಿಗೂ ಕೂಡ ತುಂಬಾ thanks ಅಂತ ಹೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲು ರೇಷನ್ ಕಾರ್ಡ್ ಬಗ್ಗೆ ತಿಳಿಸ್ಕೊಡ್ತೀನಿ. ರೇಷನ್ ಕಾರ್ಡ್ ಇರುವಂಥವ್ರು ಕಡ್ಡಾಯವಾಗಿ ಕೆಲಸನ ಮಾಡಲೇಬೇಕು. ಇವಾಗ ನಮ್ಮ ರಾಜ್ಯ ಸರ್ಕಾರದಿಂದನೂ ತುಂಬ ಸರಿ ಕಾಲಾವಕಾಶನ ಕೊಟ್ಟರು, ಹಾಗೆ ಕೇಂದ್ರ ಸರ್ಕಾರದಿಂದನೂ ಕೂಡ ಕೊಟ್ಟಿದ್ದಾರೆ. ನೀವೇನಾದರೂ ಈ ಕೆಲಸನ ಮಾಡಿಲ್ಲ ಅಂತಂದರೆ ನಿಮ್ಮ ರೇಷನ್ ಕಾರ್ಡು ಕ್ಯಾನ್ಸಲ್ ಆಗುತ್ತೆ ಅಂತ ಹೇಳ್ಬಿಟ್ಟು. ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಯಿತು ಅಂತಂದರೆ ಮತ್ತೆ ನೀವು ರೇಷನ್ ಕಾರ್ಡ್ ಪಡಿಬೇಕು ಅಂದರೆ ನಿಜವಾಗ್ಲೂ ಸಾಹಸ ಮಾಡಬೇಕಂತಲೇ ಹೇಳಬೇಕು. ಯಾಕಂದರೆ ಇವಾಗ ಆಲ್ರೆಡಿ ರೇಷನ್ ಕಾರ್ಡಿಗೆ ಅರ್ಜಿನ ಸಲ್ಲಿಸಿ ಹೊಸ ರೇಷನ್ ಕಾರ್ಡ್ ಪಡೆಯೋದಕ್ಕೆ ಎರಡು ವರ್ಷ ಮೂರು ವರ್ಷದಿಂದ ಕಾಯ್ತಾ ಇದ್ದಾರೆ. ಆದರೆ ಅವ್ರಿಗೆ ಇನ್ನೂ ಕೂಡ ರೇಷನ್ ಕಾರ್ಡ್ಗಳನ್ನ ಇಶ್ಯೂ ಮಾಡೇ ಇಲ್ಲ. ಸೊ ಇವಾಗ ರೇಷನ್ ಕಾರ್ಡ್ ಎಷ್ಟು ಹೆಲ್ಪ್ ಆಗುತ್ತೆ ಅಲ್ವಾ? ಗೃಹಲಕ್ಷ್ಮಿ ಯೋಜನಾ ಹಣ ಬರುತ್ತೆ, ಹಾಗೆ ಅನ್ನಭಾಗ್ಯ ಉಚಿತ ಅಕ್ಕಿ ಕೊಡ್ತಾ ಇದ್ದಾರೆ. ಈ ತಿಂಗಳಿಂದ ಹತ್ತತ್ತು ಕೆ ಜಿ ಅಕ್ಕಿ ಕೊಡ್ತಾ ಇದ್ದಾರೆ. ಇವಾಗ ಹಾಸ್ಪಿಟಲ್ ಏನಾದರೂ ಹೋಗ್ತೀರಾ ಅಂದರೆ ಐದು ಲಕ್ಷ ರೂಪಾಯಿವರೆಗೂ ಕೂಡ ಫ್ರೀ ಟ್ರೀಟ್ಮೆಂಟ್ ಇರುತ್ತೆ. ಪ್ರೈವೇಟ್ ಹಾಸ್ಪಿಟ್ಲ್ ಆಗಲಿ ಗೌರ್ಮೆಂಟ್ ಹಾಸ್ಪಿಟ್ಲ್ ಆಗಲಿ ಐದು ಐದು ಲಕ್ಷದವರೆಗೂ ಫ್ರೀ ಟ್ರೀಟ್ಮೆಂಟ್ ಇರುತ್ತೆ. ಹಾಗೆ ಸಬ್ಸಿಡಿಯಿಂದ ತುಂಬ ಹಣಗಳು ಸಿಗುತ್ತೆ. ಹಾಗೆ ಇವಾಗ ಈ ಒಂದು ಸೋಲಾರ್ ಲೈಟ್ ಹಾಕಿಸ್ಬೇಕು ಅಂತಂದ್ರೂ ಕೂಡ ಸಬ್ಸಿಡಿ ಸಿಗುತ್ತೆ. ಮಕ್ಕಳು ಆರ್ ಟಿ ಇಗೆ ಏನಾದರೂ ಅರ್ಜಿ ಸಲ್ಲಿಸಬೇಕು ಅಂದರೂ ಅಲ್ಲೂ ಕೂಡ ಸಬ್ ಅಲ್ಲೂ ಕೂಡ ರೇಷನ್ ಕಾರ್ಡ್ ಇದ್ದರೆ ಫ್ರೀಯಾಗಿ ಸೀಟ್ ಸಿಗುತ್ತೆ. ಸೊ ತುಂಬ ಫೆಸಿಲಿಟೀಸ್ ಇದೆ ರೇಷನ್ ಕಾರ್ಡಿಗೆ. ಸೊ ಯಾರು ಕೂಡ ರೇಷನ್ ಕಾರ್ಡ್ ಬಗ್ಗೆ ನೆಗ್ಲೆಕ್ಟ್ ಮಾಡಬೇಡಿ. ರೇಷನ್ ಕಾರ್ಡ್ ಒಂದು ಮನೇಲಿದೆ ಅಂತಂದರೆ ನಮ್ಮ ಹತ್ರ ಎಷ್ಟೋ ದುಡ್ಡಿದೆ ಅಂದಂಗೆ. ರೇಷನ್ ಕಾರ್ಡ್ ಅಷ್ಟು ಇತ್ತೀಚಿನ ದಿನಗಳಲ್ಲಿ ಅಷ್ಟು ಇಂಪಾರ್ಟೆಂಟ್ ಆಗಿದೆ. ಸೊ ಹಂಗಾಗಿ ರೇಷನ್ ಕಾರ್ಡ್ ಇರುವಂಥವ್ರು ಕಡ್ಡಾಯವಾಗಿ ಕೆಲಸ ಮಾಡಬೇಕು ಮಾಡಬೇಕಂತ ಹೇಳ್ಬಿಟ್ಟು ಸರ್ಕಾರ ಸಾಕಷ್ಟು ಬಾರಿ ಹೇಳಿದೆ. ಏನಪ್ಪ ಅಂತಂದರೆ ನಿಮ್ಮ ರೇಷನ್ ಕಾರ್ಡಲ್ಲಿರುವ ಪ್ರತಿಯೊಬ್ಬ ಸದಸ್ಯರದು ಕೂಡ ಇ ಕೆ ವೈ ಸಿ ಆಗಬೇಕಂತೆ.
ಎಷ್ಟೋ ಜನದ್ದು ಇ ಕೆ ವೈ ಸಿ ಆಗಿಲ್ಲ. ಈಗ ಏನಾಗುತ್ತೆ ಅಂತಂದರೆ, ಯಾಕೆ ಈ ರೀತಿಯಾಗಿ ಇ ಕೆ ವೈ ಸಿ ಮಾಡಿಸಿ ಮಾಡಿಸಿ ಇಲ್ಲಾಂದರೆ ನಿಮ್ಮ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗುತ್ತೆ ಅಂತ ಹೇಳ್ಬಿಟ್ಟು ಸರ್ಕಾರ ಇಷ್ಟೊಂದು ಸರಿ ಹೇಳ್ತಾ ಇದೆ ಅಂದರೆ, ಇವಾಗ ರೇಷನ್ ಕಾರ್ಡಲ್ಲಿ ಎಷ್ಟೋ ಜನ ಸತ್ತೋಗಿದ್ದಾರೆ, ಎಷ್ಟೋ ಜನ ಈ ಬದುಕಿಲ್ಲ. ಸೊ ಅಂಥವ್ರದ್ದೆಲ್ಲ ಕೂಡ ಫ್ಯಾಮಿಲಿನಲ್ಲಿ ರೇಷನ್ ತಗೋತಾ ಇದ್ದಾರಂತೆ. ಸೊ ಇವಾಗ ಇವಾಗ ಒಂದು ಒಂದು ಕಾರ್ಡಲ್ಲಿ ಒಂದು ನಾ ಐದು ಒಂದು ಏಳೆಂಟು ಜನ ಇರ್ತಾರೆ, ಅದರಲ್ಲಿ ಒಂದಿಬ್ಬರು ಡೆತ್ ಆಗಿರ್ತಾರೆ ಅಂದ್ಕೊಳ್ಳಿ, ಅವ್ರದ್ದು ರೇಷನ್ ತಗೋತಾನೆ ಇರ್ತಾರೆ. ಇವಾಗ ಅವ್ರದ್ದು ಹತ್ತಿ ಹತ್ತತ್ತು ಕೆ ಜಿ ಇಪ್ಪತ್ತು ಕೆ ಜಿ ರೇಷನ್ ಸಿಗುತ್ತೆ ಪ್ರತಿ ತಿಂಗಳು. ಅದು ಸರ್ಕಾರಕ್ಕೆ ಲಾಸೇ ತಾನೆ. ಸೊ ಹಾಗಾಗಿ ಎಷ್ಟೋ ಜನ ಸತ್ತಿರ್ತಾರೆ. ಹಾಗಾಗಿ ಒಂದೇ ಕುಟುಂಬದಲ್ಲಿ ಇಟ್ಕೊಂಡು ಎರಡೆರಡು ಮೂರು ಮೂರು ರೇಷನ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡಿರ್ತಾರೆ. ಸೊ ಈ ರೀತಿ ಎಲ್ಲ ಎನ್ಕ್ವೈರಿ ನಡೀತಾ ಇದೆ ಇವಾಗ ಪ್ರೆಸೆಂಟು. ಹಾಗಾಗಿ ಸರ್ಕಾರ ಇ ಕೆ ವೈ ಸಿ ಮಾಡಿಸಿ ಮಾಡಿಸಿ ಅಂತ ಹೇಳ್ಬಿಟ್ಟು ತುಂಬ ಒತ್ತಾಯ ಮಾಡ್ತಾ ಇರುವಂಥದ್ದು. ಹಾಗೆ ತುಂಬ ಸ್ಟ್ರಿಕ್ಟಾಗೂ ಕೂಡ ಹೇಳಿದ್ದಾರೆ. ಇವಾಗ ಸತ್ತಿರೋ ಅಂಥವ್ರದ್ದೆಲ್ಲರದು ಕೂಡ ರೇಷನ್ ತಗೋತಾ ಇದ್ದಾರೆ ಜನ ಅಂತ ಹೇಳ್ಬಿಟ್ಟು ಡೌಟ್ ಬಂದು ಸರ್ಕಾರ ಇ ಕೆ ವೈ ಸಿ ಮಾಡಿಸಿ ಮಾಡಿಸಿ ಅಂತ ಹೇಳ್ಬಿಟ್ಟು ಇಷ್ಟೊಂದು ಹೇಳ್ತಾ ಇರೋದು. ಇ ಕೆ ವೈ ಸಿ ಹೆಂಗೆ ಮಾಡಿಸ್ಬೇಕಂತಂದರೆ, ನಿಮ್ಮ ರೇಷನ್ ಕಾರ್ಡಲ್ಲಿ ಎಷ್ಟು ಜನರದ್ದು ಹೆಸರಿದೆ, ಸದಸ್ಯರದಾಗಲಿ ಮನೆಯ ಮುಖ್ಯಸ್ಥರದಾಗಲಿ ಎಲ್ಲರದು ಕೂಡ ಹೆಸರಿದೆ ಅಲ್ವಾ, ಎಲ್ಲರ ಆಧಾರ್ ಕಾರ್ಡ್ಗಳನ್ನು ತಗೊಂಡು ಎಲ್ಲರೂ ಕೂಡ ನೀವು ಪ್ರತಿ ತಿಂಗಳು ಎಲ್ಲಿ ಯಾವ ನ್ಯಾಯಬೆಲೆ ಅಂಗಡಿನಲ್ಲಿ ರೇಷನ್ ತಗೋತೀರಾ ಅಲ್ಲಿಗೆ ಹೋಗಬೇಕು. ಬೇರೆ ನ್ಯಾಯಬೆಲೆ ಅಂಗಡಿಗೆ ಹೋದರೆ ಮಾಡ್ಕೊಡೋದಿಲ್ಲ. ನೀವು ಪ್ರತಿ ತಿಂಗಳು ರೇಷನ್ ತಗೊಳ್ಳುವಂಥ ನ್ಯಾಯಬೆಲೆ ಅಂಗಡಿಗೆ ಹೋಗಿ ಎಲ್ಲರದು ಆಧಾರ್ ಕಾರ್ಡು, ಎಷ್ಟು ಜನ ಇದ್ದಾರೆ ಎಷ್ಟು ಜನ ಸದಸ್ಯರದು ಎಲ್ಲರದು ಆಧಾರ್ ಕಾರ್ಡ್ ತಗೊಂಡೋಗಿ ಎಲ್ಲರೂ ಕೂಡ ಹೆಬ್ಬೆಟ್ಟನ್ನು ಕೊಡಬೇಕಾಗುತ್ತೆ. ಹೆಬ್ಬೆಟ್ಟನ್ನ ಕೊಟ್ಟು ನಿಮ್ಮ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸ್ಬರ್ಬೇಕಾಗುತ್ತೆ. ಆಧಾರ್ ನಂಬರ್ನ ಕೊಟ್ಟು ಇ ಕೆ ವೈ ಸಿ ಮಾಡಿಸಿ ಬರಬೇಕಾಗುತ್ತೆ. ಇದಕ್ಕೆ ಕೊನೆಯ ದಿನಾಂಕ ಇದೇ ತಿಂಗಳು ಮೂವತ್ತನೇ ತಾರೀಕು, ಏಪ್ರಿಲ್ ಮೂವತ್ತನೇ ತಾರೀಕು ಅಷ್ಟರಲ್ಲಿ ನೀವು ಮಾಡಿಸಿಲ್ಲ ಅಂತಂದರೆ ಖಂಡಿತವಾಗ್ಲೂ ನಿಮ್ಮ ರೇಷನ್ ಕಾರ್ಡು ಕ್ಯಾನ್ಸಲ್ ಆಗುತ್ತೆ. ಜೊತೆಗೆ ಕ್ಯಾನ್ಸಲೇಷನ್ ಲೀಸ್ಟ್ ಕೂಡ ಮುಂದಿನ ತಿಂಗಳೇ ಬಿಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಸೊ ಯಾಕೆ ಸುಮ್ಮನೆ ತೊಂದರೆ ಅಲ್ವಾ, ಇವಾಗ ರೇಷನ್ ಕಾರ್ಡ್ ಮಾಡಿಸ್ಕೊಳ್ಳೋಕೆ ತುಂಬ ಕಷ್ಟ ಇದೆ ಮತ್ತು ಹೊಸದಾಗಿ ರೇಷನ್ ಕಾರ್ಡಿಗೆ ಅರ್ಜಿ ಸಲ್ಲಿಸೋದಕ್ಕೂ ಕೂಡ ಕಾಲಾವಕಾಶನ ಮಾಡಿಕೊಡ್ತಾ ಇಲ್ಲ. ಒಂದು ತಿಂಗಳಲ್ಲಿ ಒಂದು ದಿನ ಎರಡು ದಿನ ಕೊಡ್ತಾರೆ, ಅದು ಕೂಡ network issues, technical issues, so ಈ ರೀತಿ ಆಗುತ್ತೆ. ಹಾಗಾಗಿ ಇರುವಂಥವ್ರು ಆದಷ್ಟು ಉಳಿಸ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಹಾಗೆ ಅದನ್ನು ಚೆಕ್ ಮಾಡಿಸೋದು ಹೇಗೆ ಅಂತಂದರೆ, ನೀವು ಯಾವ್ದಾದ್ರು ಸೈಬರ್ ಸೆಂಟ್ರ್ಗಳಿಗೆ ಹೋದ್ರೂ ಕೂಡ ಚೆಕ್ ಮಾಡಿಕೊಡ್ತಾರೆ, ಅಥವಾ ನೀವೇ ನಿಮ್ಮ ಮೊಬೈಲ್ಗಳಲ್ಲೇ ಚೆಕ್ ಮಾಡ್ಕೋಬೋದು. ಆಹಾರ ವೆಬ್ಸೈಟಿಗೆ ಹೋಗಿ ಅಲ್ಲಿ ಡಿ ಬಿ ಟಿ ಅಂತ ಬರುತ್ತಲ್ವ, ಡಿ ಬಿ ಟಿ ಮೇಲೆ ಕ್ಲಿಕ್ ಮಾಡಿದರೆ ಅಲ್ಲಿ ಪ್ರತಿಯೊಬ್ಬರದ್ದು ಡಿ ಡೀಟೇಲ್ಸು ಅಂದರೆ ನಿಮ್ಮ ರೇಷನ್ ಕಾರ್ಡ್ ನಂಬರ್ ಹಾಕಿ check E K Y C ಅಂತ ಬರುತ್ತೆ. ಅಲ್ಲಿ ಚೆಕ್ ಇ ಕೆ ವೈ ಸಿನ ಮಾಡಿದರೆ ಯಾರ್ದೆಲ್ಲ ಇ ಕೆ ವೈ ಸಿ ಆಗಿದೆ ಅವ್ರದ್ದು ಅಲ್ಲೇ ಪಕ್ಕದಲ್ಲೇ ಆಧಾರ್ ಕಾರ್ಡ್ ತೋರಿಸ್ತಿದೆ. ಇ ಕೆ ವೈ ಸಿ ಆಗಿಲ್ಲದೆ ಇರೋದು ಆ ಒಂದು ಸ್ಪೇಸ್ ಖಾಲಿ ಇರುತ್ತೆ. ಸೊ ಆ ರೀತಿ ನೀವೇ ಚೆಕ್ ಮಾಡಿಕೊಂಡು ಇನ್ ಕೇಸ್ ನಿಮ್ಮ ರೇಷನ್ ಕಾರ್ಡಲ್ಲಿ ಯಾರ್ದಾದ್ರೂ ಒಬ್ರದ್ದಾಗಿಲ್ಲ ಇಬ್ರದ್ದಾಗಿಲ್ಲ ಅಂತಂದರೆ ಇಮಿಡಿಯೇಟಾಗಿ ಮಾಡಿಸ್ಕೊಳ್ಳಿ. ಆಗಿರೋರ್ದು ಏನೂ ತೊಂದರೆ ಇಲ್ಲ, ಆಗಿದೆ ಅಂದರೆ ಏನೂ ಪ್ರಾಬ್ಲಮ್ ಇಲ್ಲ, ಅವ್ರದ್ದೆಲ್ಲ ಕ್ಯಾನ್ಸಲ್ ಆಗಲ್ಲ. ಆಗಿಲ್ಲದೆ ಇರೋರ್ದು ಒಬ್ರದ್ದಾಗಿಲ್ಲ, ಇವಾಗ ಒಂದು ರೇಷನ್ ಕಾರ್ಡಲ್ಲಿ ಒಂದು ಐದಾರು ಜನ ಇದ್ದಾರೆ, ಒಬ್ಬರು ಇ ಕೆ ವೈ ಸಿ ಆಗಿಲ್ಲ ಅಂದರೆ ನಿಮ್ಮ ಕಾರ್ಡೇ ಕ್ಯಾನ್ಸಲ್ ಆಗುತ್ತೆ. ಸೊ ಹಾಗಾಗಿ ಎಲ್ಲರೂ ಕೂಡ ಬೇಗ ಆದಷ್ಟು ಬೇಗ ಇ ಕೆ ವೈ ಸಿನ ಮಾಡಿಸ್ಕೊಳ್ಳಿ, ಓಕೆನಾ. ಇದಿಷ್ಟು ರೇಷನ್ ಕಾರ್ಡ್ ಬಗ್ಗೆ ಇಂಪಾರ್ಟೆಂಟ್ ಆಗಿರುವ ಅಪ್ಡೇಟ್ ಆಯಿತು. ಇನ್ನು ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆ ನೋಡೋದಾದರೆ, ಹತ್ತೊಂಬತ್ತನೇ ಕಂತಿನ ಹಣನ ಏಪ್ರಿಲ್ ಎರಡನೇ ವಾರದಲ್ಲಿ ನಾವು ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮೇ ತಿಳಿಸಿದ್ರು. ಎರಡನೇ ವಾರದಲ್ಲಿ ನಾನು ಕ್ಲಿಯರ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಬಟ್ ಆದರೆ ಎರಡನೇ ವಾರ ಸ್ಟಾರ್ಟ್ ಆಗಿ ನಾಲ್ಕೈದು ದಿನ ಆಯಿತು, ಎರಡನೇ ವಾರ ಮುಗಿಯೋಕ್ಕೂ ಕೂಡ ಬರ್ತಾ ಇದೆ, ಬಟ್ ಹಣ ಮಾತ್ರ ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ. ಆದರೆ ಸರ್ಕಾರದಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೂ ಹಣ ಬಂದಿದೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಆಲ್ರೆಡಿ ಟ್ರೆಜರಿಗೂ ಕೂಡ ಹಣ ಹೋಗಿದೆ.
ಅಂದರೆ ಅಲ್ಲಿ ಪ್ರೋಸೆಸ್ ಇರುತ್ತಲ್ವ, ಆ ಒಂದು ಪ್ರೋಸೆಸ್ ನಡೀತಾ ಇದೆ. ಒಟ್ಟಿನಲ್ಲಿ ಯಾವಾಗ ಬೇಕಿದ್ರೂ ಕೂಡ ಹಣ ಬರ್ಬೋದು. ಇವತ್ತು ಸಂಜೆನೇ ಬರ್ಬೋದು, ನಾಳೆ ಬೆಳಗ್ಗೆನೇ ಬರ್ಬೋದು, ಅಥವಾ ನಾಳೆ ಸಂಜೆ ಬರ್ಬೋದು, ಅಥವಾ ಭಾನುವಾರ ಆದರೂ ಕೂಡ ಬರ್ಬೋದು. ಯಾಕಂತಂದರೆ ಇವ್ರು ಆಲ್ರೆಡಿ ಹಣನ ಬ್ಯಾಂಕಿಗೆ ಕೊಟ್ಟಿರ್ತಾರೆ, ಬ್ಯಾಂಕಿಂದನೂ ಕೂಡ ರಿಲೀಸ್ ಮಾಡಾಗಿರುತ್ತೆ. ಬಟ್ ಬ್ಯಾಂಕಿಂದ ಸ್ವಲ್ಪ ಬರೋದು ಟೈಮ್ನ ತಗೊಳುತ್ತೆ. ಹಾಗಾಗಿ ರಜೆ ಇದ್ದಿದ್ದೇನು ಲೆಕ್ಕ ಇರಲ್ಲ. ಬಿಡುಗಡೆ ಒಂದು ಸಾರಿ ಆಯಿತು ಅಂತಂದರೆ ನಿಮಗೆ ಸಂಡೇನೂ ಕೂಡ ಹಣ ಬರುತ್ತೆ, ಬರೋ ಚಾನ್ಸಸ್ಸು ಕೂಡ ಇದೆ, ಬರುತ್ತೆ. ಸೊ ಹಾಗಾಗಿ ಇವತ್ತು ಸಂಜೆ ನೋಡೋಣ, ವೆಯ್ಟ್ ಮಾಡೋಣ. ಹೇಳಿದರು ಹನ್ನೊಂದನೇ ತಾರೀಕು ಅಥವಾ ಹನ್ನೆರಡನೇ ತಾರೀಕು ಹತ್ತೊಂಬತ್ತನೇ ಕಂತಿನ ಹಣನ ರಿಲೀಸ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇವತ್ತು ಸಂಜೆವರೆಗೂ ವೆಯ್ಟ್ ಮಾಡೋಣ, ಬಹುಶಃ ಸಂಜೆವರೆಗೂ ನೋಡೋಣ. ಇವಾಗ ಇನ್ ಕೇಸ್ ಇವತ್ತು ಬಿಡುಗಡೆ ಆಗಲಿಲ್ಲ ಅಂದರೆ ಬಹುಶಃ ನಾಳೆ ಬಿಡುಗಡೆ ಆಗ್ಬೋದು. ನಾಳೆನೂ ಕೂಡ ಆಗಲಿಲ್ಲ ಅಂತಂದರೆ ನನ್ನ ಅನಿಸಿಕೆ ಪ್ರಕಾರ ಮೇ ಬಿ ಸೋಮವಾರ ಬಿಡುಗಡೆ ಮಾಡ್ಬೋದು ಅನ್ಕೋತೀನಿ. ಯಾಕಂದರೆ ಸೋಮ್ ಸಂಡೇ ವರ್ಕಿಂಗ್ ಡೇ ಇರೋದ್ರಿಂದ ಮೇ ಬಿ ಸೋಮವಾರ ಮಾಡ್ಬೋದು. ಅಂದರೆ ಆಲ್ರೆಡಿ ಇವ್ರು ರಿಲೀಸ್ ಮಾಡಿದರೆ ಏನು ತೊಂದರೆ ಇರಲ್ಲ, ಸೋಮ್ ಭಾನುವಾರನೂ ಕೂಡ ಬಂದುಬಿಡುತ್ತೆ. ಬಟ್ ಆಲ್ಮೋಸ್ಟ್ ಸೋಮವಾರ ಮಾಡೋ ಚಾನ್ಸಸ್ಸು ಕೂಡ ಇದೆ. ಇನ್ ಕೇಸ್ ಇವತ್ತು ನಾಳೆ ಆಗಲಿಲ್ಲ ಅಂದರೆ ಸೋಮವಾರ ಖಂಡಿತವಾಗ್ಲೂ ಬರುತ್ತೆ, ಓಕೆನಾ. ತುಂಬ ಜನ ಕಾಯ್ತಾ ಇದ್ದಾರೆ, ತುಂಬ ಜನ ಕಮೆಂಟ್ಸ್ ಮಾಡ್ತಾ ಇದ್ದಾರೆ, ಹತ್ತೊಂಬತ್ತನೇ ಕಂತಿನ ಹಣ ಯಾವಾಗ ಬರುತ್ತೆ, ನಮಗಿನ್ನೂ ಕೂಡ ಬಂದಿಲ್ಲ ಬಂದಿಲ್ಲ ಅಂತ ಹೇಳ್ಬಿಟ್ಟು ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ. ಅಂದರೆ ಸರ್ಕಾರದಿಂದ, ಅಂದರೆ ಫಿನಾನ್ಸ್ ಡಿಪಾರ್ಟ್ಮೆಂಟಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಆಲ್ರೆಡಿ ಹಣ ಬಂದಿದೆ. ಸೊ ಹಂಗಾಗಿ ಯಾರಿಗೂ ಕೂಡ ಭಯ ಬೇಡ. ಇದನ್ನು ಖುದ್ದು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮೇ ತಿಳಿಸಿದ್ದಾರೆ, ನಮ್ಮ ಇಲಾಖೆಗೆ ಆಲ್ರೆಡಿ ಹಣ ಬಂದಿದೆ ಅಂತ ಹೇಳ್ಬಿಟ್ಟು. ಹಂಗಿದ್ಮೇಲೆ ಯಾವ ಸಮಯದಲ್ಲಿ ಯಾವ ಟೈಮಿಗೆ ಬೇಕಿದ್ರು ಕೂಡ ಅವರು ರಿಲೀಸ್ ಮಾಡ್ಬೋದು. ಇವತ್ತು ಸಂಜೆನೇ ಬರ್ಬೋದು. ಇವಾಗ ವಿಡಿಯೋ ಮಾಡಿದ್ದೀನಿ ಅಂದರೆ ನಾನು ವಿಡಿಯೋ ಹಾಕಿ ಒಂದು ಐದು ಹತ್ತು ನಿಮಿಷಕ್ಕೆ ಬರ್ಬೋದು, ಅಥವಾ ಮಧ್ಯಾಹ್ನದಿಂದ ಬರ್ಬೋದು, ಇವತ್ತು ಸಂಜೆಯಿಂದ ಬರ್ಬೋದು, ನಾಳೆ ಬರ್ಬೋದು. ಒಟ್ಟು ಯಾವ ಟೈಮಿಗಾದರೂ ಕೂಡ ಒಟ್ಟಿನಲ್ಲಿ ಬರುತ್ತೆ. ಅದೇ ಹತ್ತೊಂಬತ್ತನೇ ಕಂತಿನ ಹಣ ಇನ್ನೊಂದು ಟೂ ಡೇಸ್ ತ್ರೀ ಡೇಸ್ ಅಷ್ಟರಲ್ಲಿ ಖಂಡಿತವಾಗ್ಲೂ ರಿಲೀಸ್ ರಿಲೀಸ್ ಆಗೋ ಚಾನ್ಸಸ್ ಇದೆ. ಹಾಗೆ ತುಂಬ ಜನ ಹದಿನೆಂಟನೇ ಕಂತಿನ ಹಣನೂ ಕೂಡ ಬಂದಿಲ್ಲ ಅಂತ ಹೇಳ್ಬಿಟ್ಟು ಕಮೆಂಟನ್ನು ಮಾಡ್ತಾಯಿದ್ರು. ಹದಿನೆಂಟನೇ ಕಂತಿನ ಹಣನೂ ಕೂಡ ಇನ್ನೊಂದು ಟೆನ್ ಪರ್ಸೆಂಟ್ ಅಷ್ಟು ಫಲಾನುಭವಿಗಳಿಗೆ ಬರ್ಬೇಕಂತ ಹೇಳ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿದ್ದಾರೆ. ಅದೇನಾಗಿದೆ ಅಂದರೆ ಸರ್ಕಾರದ ಕಡೆಯಿಂದನೇ ತೊಂದರೆ ಆಗಿದೆ ಅಂತೆ. ಕೆಲವೊಂದಿಷ್ಟು ಜನರದ್ದು ಏನಾಗಿದೆ, tax payer G S T payer ಅಂತ ಶೋ ಆಗ್ತಾ ಇದೆ ಅಂತೆ. ಸೊ ಹಾಗಾಗಿ ನಮ್ಮ ಕಡೆಯಿಂದನೇ ತಪ್ಪಾಗಿದೆ. ಸೊ ನಾವು ಅದನ್ನೆಲ್ಲ ಸರಿ ಮಾಡಿ ಆದಷ್ಟು ಬೇಗ ಅಂದರೆ ಇದೇ ತಿಂಗಳಲ್ಲಿ ನಾವು ಗೃಹಲಕ್ಷ್ಮಿ ಯೋಜನೆ ಹದಿನೆಂಟನೇ ಕಂತಿನ ಹಣ ಆಗಲಿ ಅಥವಾ ಪೆಂಡಿಂಗ್ ಹಣ ಯಾರ್ದಿದೆ ಎಲ್ಲರದು ಕೂಡ ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಂದರೆ ಈ ಒಂದು ಇದೇ ಡೇಟಿಗೆ ಅಂತ ಹೇಳೋಕ್ಕಾಗಲ್ಲ, ಒಟ್ಟು ಈ ತಿಂಗಳಲ್ಲಿ ಕ್ಲಿಯರ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಸೊ ಖಂಡಿತವಾಗ್ಲೂ ವೆಯ್ಟ್ ಮಾಡಿ, ಮುಂದಿನ ದಿನಗಳಲ್ಲಿ ಬರೋ ಚಾನ್ಸಸ್ ಇದೆ, ಓಕೆನಾ. ಇವತ್ತು ಆಲ್ಮೋಸ್ಟ್ ಒಂದು ಹದಿನೈದನೇ ತಾರೀಕು, ಇಪ್ಪತ್ತನೇ ತಾರೀಕು ಅಥವಾ ಒಂದು ಈ ತಿಂಗಳು ಮೂವತ್ತನೇ ತಾರೀಕು ಅಷ್ಟರಲ್ಲೂ ಪೆಂಡಿಂಗ್ ಹಣ ಎಲ್ಲ ಬರುತ್ತೆ. ಜೊತೆಗೆ ಹತ್ತೊಂಬತ್ತನೇ ಕಂತಿನ ಹಣ ರಿಲೀಸ್ ಆಯಿತು ಅಂತಂದರೆ ಅದು ಕೂಡ ಬರುತ್ತೆ, ವರಿ ಮಾಡ್ಕೊಬೇಡಿ. ಹಾಗೆ ಇಪ್ಪತ್ತನೇ ಕಂತಿನ ಹಣದ ಬಗ್ಗೆ ನೋಡೋದಾದರೆ ಅದನ್ನು ಕೂಡ ಇದೇ ತಿಂಗಳಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅಂದರೆ ಇಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇದೇ ತಿಂಗಳಲ್ಲಿ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಬಹುಶಃ ಈ ತಿಂಗಳಲ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ಬರಬಹುದು ಅಂತ ಒಪ್ಸಿಟ್ಕೊಳ್ಳೋಣ, ಇನ್ನೊಂದು ಫಿಫ್ಟಿ ಪರ್ಸೆಂಟ್ ಬರಲ್ಲ ಅಂತನಾದರೂ ಒಪ್ಪಿ ಒಪ್ಸಿಟ್ಕೋಬೋದು. ಈ ತಿಂಗಳು ಬರಲಿಲ್ಲ ಅಂದರೆ ನೆಕ್ಸ್ಟ್ ವೀಕು ಮುಂದಿನ ತಿಂಗಳು ಮೊದಲನೇ ವಾರ ಎರಡನೇ ವಾರದಲ್ಲಂತೂ ಖಂಡಿತವಾಗ್ಲೂ ಇಪ್ಪತ್ತನೇ ಕಂತಿನ ಹಣ ಬರುತ್ತೆ. ಇಪ್ಪತ್ತನೇ ಕಂತಿನ ಹಣ ಬಂದು ಮಾರ್ಚ್ ತಿಂಗಳದಲ್ವ, ಸೊ ಇದೇ ತಿಂಗಳಲ್ಲಿ ಕೊಡಬೇಕು. ಕೊಟ್ಟರೆ ಎಲ್ಲರಿಗೂ ಕೂಡ ಖುಷಿ ಆಗುತ್ತೆ. ಕೊಡಲಿಲ್ಲ ಅಂತಂದರೆ ಮುಂದಿನ ತಿಂಗಳಲ್ಲಿ ಬಂದಾಗ ಮುಂದಿನ ತಿಂಗಳೇ ಖುಷಿ ಆಗುತ್ತೆ, ಓಕೆನಾ. ಇದಿಷ್ಟು ಗೃಹಲಕ್ಷ್ಮಿ ಯೋಜನಾ ಹಾಗೆ ರೇಷನ್ ಕಾರ್ಡ್ ಬಗ್ಗೆ ತುಂಬಾ ಇಂಪಾರ್ಟೆಂಟ್ ಆಗಿರುವ ಅಪ್ಡೇಟ್ ಆಗಿದೆ.
I hope ಈ ಒಂದು ಮಾಹಿತಿ ಎಲ್ಲರಿಗೂ ಕೂಡ ಹೆಲ್ಪ್ಫುಲ್ ಆಗುತ್ತೆ ಅನ್ಕೋತೀನಿ. ಈ ಒಂದು ಮಾಹಿತಿ ಇಷ್ಟ ಆದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಕೂಡ ಕಮೆಂಟ್ ಮಾಡಿ, ಓಕೆನಾ? ನಾನು ಖಂಡಿತವಾಗ್ಲೂ ರಿಪ್ಲೈನ ಮಾಡ್ತೀನಿ. ಪ್ಲೀಸ್ ತಪ್ಪದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ, ಪ್ಲೀಸ್ ಲೈಕ್ ಮಾಡಿ. ಹಾಗೆ ಯಾರು ಕೂಡ ವಿಡಿಯೋ ಮಾಡಿ ನೋಡ್ತಾ ಇರುವಂಥ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ವಾಚ್ ಮಾಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ವಾಚ್ ಮಾಡಿ, ಹಾಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.